ಫೆಬ್ರವರಿ ಐದರಂದು ಜನಪರ ಸಂಘಟನೆಗಳ ಒಕ್ಕೂಟದಿಂದ ಆರೋಗ್ಯ ಹಕ್ಕಿನ ಜಾಥಾ. ದೇಶದ ಕೆಲವು ರಾಜ್ಯಗಳಲ್ಲಿ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ಸೇರಿ ಗುಣಮಟ್ಟದ ಔಷಧಿಗಳು ದೊರೆಯುತ್ತಿದ್ದು, ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಜನಸಾಮಾನ್ಯರಿಗೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಉತ್ತಮ ಗುಣಮಟ್ಟದ ಔಷಧಿ ಸಿಗಬೇಕು. ಕರ್ನಾಟಕದಲ್ಲಿ ಆರೋಗ್ಯ ಹಕ್ಕಿನ ಕಾಯ್ದೆ ಜಾರಿಯಾಗಬೇಕೆಂದು ಹಲವಾರು ಪ್ರಗತಿಪರ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಆರೋಗ್ಯ ಹಕ್ಕಿನ ಜಾಥಾ ಫೆಬ್ರವರಿ ಎರಡರಿಂದ ಹದಿನೇಳರವರೆಗೆ ಕರ್ನಾಟಕದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹಮ್ಮಿಕೊಂಡಿದ್ದು, ಫೆಬ್ರವರಿ ಐದರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಮುಳಗುಂದ ನಾಕಾದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಜಾಥಾ ಸಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಡಾಕ್ಟರ್ ರಾಮಚಂದ್ರ ಹಂಸನೂರ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲಾ ಸಂಚಾಲಕ Balaraja Arabara, doctor Jayashree Hiremath, R H Patil, Gurunath Habiba, Hiralal Basava, Ramesh Kolur ಸೇರಿದಂತೆ ಇತರರಿದ್ದರು.
ಅದರ ಜೊತೆಗೆ ನಮ್ಮ ದಲಿತರ ದಲಿತ ಪರ ಸಂಘಟನೆಗಳು, ಅದ್ರ ಜೊತೆ ಪ್ರಗತಿಪರ ಸಂಘಟನೆಗಳು, ಆಮೇಲೆ ಅದ್ರ ಜೊತೆಗೆ ಎಲ್ಲ ಒಳಗೊಂಡಂತೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥವ್ರ ಸಹಯೋಗದೊಳಗಡೆ ಅದು ಮು ಅದು ಮುಖ್ಯವಾಗಿ ನಮಗೆ ಇಂದು ಡ್ರಗ್ಸ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ನಮ್ಮ ಗದಗ ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟ ಸಹಯೋಗ ಮತ್ತು ಇತರೆ ಮೂವತ್ತೈದು ಸಂಘಟನೆ ಜೊತೆ ಜೊತೆಗೆ ಈ ಸಹಯೋಗದೊಳಗಡೆ ನಾವೊಂದು ಈ ಒಂದು ಉಚಿತ ಆರೋಗ್ಯ ಸಿಗಬೇಕು ಮತ್ತು ಉಚಿತ ನಮಗೆ ಆರೋಗ್ಯ ಕಾಯ್ದೆ ಆಗಬೇಕು ಅಂತಕ್ಕಂಥ ಒತ್ತಾಯದ ಮೇರೆಗೆ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆಯಲಾಗಿದೆ. ಆ ನಿಟ್ಟಿನೊಳಗಡೆ ಈ ವಿಷಯವಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನಮ್ಮ ಗದಗ ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ನರೇಗಲ್ ಸರ್ ಇದರದ್ದು ಮಾಹಿತಿಯನ್ನು ಕೊಡ್ತಾರೆ. ಅದರ ಜೊತೆ ಜೊತೆಗೆ ಡಾಕ್ಟರ್ ರಾಮಚಂದ್ರ ಹೌಸೂರು ಗುರುಗಳು, ಅದ್ರ ಜೊತೆಗೆ ಅರ್ಬರ್ ಅವರು ಸರ್, ಆಮೇಲೆ ಜಯಶ್ರೀ ಮೇಡಮ್ ಅವರು, ಮತ್ತು ಅದ್ರ ಜೊತೆಗೆ ನಮ್ಮ ಪಾಟೀಲ್ ಸರು ಹಾಗೂ ಹಬೀಬ್ ಸರ್, ಇದ್ರ ಜೊತೆ.
ಈ ಒಂದು ಆರೋಗ್ಯ ಹಕ್ಕಿನ ಜಾಥಾ ದಿನಾಂಕ ಎರಡರಿಂದ ನಿನ್ನೆಯಿಂದ ಫೆಬ್ರವರಿ ಹದಿನೇಳನೇ ತಾರೀಕುವರೆಗೂ, ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕರ್ನಾಟಕದಾದ್ಯಂತ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ಎರಡು ತಂಡವಾಗಿ ಎರಡು ತಂಡವಾಗಿ ಅಂದರೆ ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಒಂದು ಸಂಸ್ಥೆ ಹಾಗೂ ನಮ್ಮ ಜಿಲ್ಲಾ ಒಕ್ಕೂಟದ ನಮ್ಮಂಥ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಮುಖಾಂತರ ಗದಗ ಜಿಲ್ಲೆಯಲ್ಲಿ ಫೆಬ್ರವರಿ ಐದರಂದು ಗುರುವಾರ ಹನ್ನೊಂದು ಗಂಟೆಗೆ ಆರೋಗ್ಯ ಹಕ್ಕಿನ ಒಂದು ಜಾಥಾವನ್ನು ಮುಳುಗುನಾಕದಿಂದ ಪ್ರಾರಂಭ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಹೋಗಿ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಾ ನಾವು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಪ್ರಮುಖವಾದಂಥ ನಾಲ್ಕು ಬೇಡಿಕೆಗಳು: ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಹಾಗೂ ಗುಣಮಟ್ಟದ ಔಷಧ ಲಭ್ಯವಿರಬೇಕು. ಎಲ್ಲ ಬಡವರ್ಗದವರಿಗೂ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿಯೂ ಕೂಡ ಒಳ್ಳೆಯ ಗುಣಮಟ್ಟದ ಔಷಧಿಗಳನ್ನು ಉಚಿತವಾಗಿ ನೀಡ್ತಕ್ಕಂಥ ಒಂದು ಪ್ರಮುಖವಾದ ಬೇಡಿಕೆ. ಇನ್ನು ಎರಡನೇ ಬೇಡಿಕೆ, ಕರ್ನಾಟಕ ಆರೋಗ್ಯ ಹಕ್ಕಿನ ಕಾಯ್ದೆಯನ್ನು ಜಾರಿಗೆ ತರಬೇಕು. ಇನ್ನು ಮೂರನೇ ಒಂದು ಬೇಡಿಕೆ, ಕರ್ನಾಟಕದ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಖಾಸಗೀಕರಣ ನಿಲ್ಲಬೇಕು. ನಾಲ್ಕನೇದು, ಖಾಸಗಿ ಆಸ್ಪತ್ರೆಗಳ ಶುಲ್ಕವನ್ನು ನಿಯಂತ್ರಕ್ಕಂಥ ನಿಯಂತ್ರಣ ಮಾಡ್ತಕ್ಕಂಥ ಒಂದು ನಾಲ್ಕು ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ನಮ್ಮ ಗದಗ ಜಿಲ್ಲೆಯಲ್ಲಿ ಐದು ಫೆಬ್ರವರಿ ಇಪ್ಪತ್ತಾರರಂದು ಹನ್ನೊಂದು ಗಂಟೆಗೆ ಜಾಥಾ ಪ್ರಾರಂಭ ಮಾಡಿ ನಾವು ಜಿಲ್ಲಾಧಿ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕದ ಗಣವೆತ್ತ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗುತ್ತದೆ. ಆದ್ದರಿಂದ ಈ ಬೇಡಿಕೆ ಅಂದ್ರೇನು, ಪ್ರ ಒಂದನೇದ್ದು ಸರ್ಕಾರಿ ಆಸ್ಪತ್ರೆಗಳ ಉಚಿತ ಹಾಗೂ ಗುಣಮಟ್ಟದ ಔಷಧಿಗಳು. ಈಗಾಗಲೇ ತಮಿಳುನಾಡು, ರಾಜಸ್ಥಾನ, ಕೇರಳ ಈಗಾಗಲೇ ಈ ಕಾಯ್ದೆಯನ್ನು ಮತ್ತು ಆರೋಗ್ಯ ಹಕ್ಕಿನ ಕಾಯ್ದೆಯನ್ನು ಮತ್ತು ಉಚಿತ ಔಷಧಿಗಳನ್ನು ಸಂಪೂರ್ಣವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ವರ್ಗದ ಜನರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ, ಮಾಡಿದೆ. ತಮಿಳುನಾಡು ಮಾದರಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಈ ನಾಲ್ಕು ಮುಖ್ಯ ಪ್ರಮುಖ ಬೇಡಿಕೆಗಳನ್ನು ನೆರವೇರಿಸ್ತಕ್ಕಂಥ ನಾವು ಎಲ್ಲ ಸ್ವಯಂ ಸೇವಾ ಒಕ್ಕೂಟಗಳಷ್ಟೇ ಅಲ್ಲ, ಅನೇಕ ಸಂಘ ಸಂಸ್ಥೆಗಳು, ಅನೇಕ ಸಂಘಟನೆಗಳು ಈ ಜಾಥಾದಲ್ಲಿ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಈ ನಾವು ಈ ರೀ ನಾಲ್ಕು ಬೇಡಿಕೆಗಳ ಹತ್ತಕ್ಕಾಗಿ ನಾವು ಮನವಿಯನ್ನು ಸಲ್ಲಿಸಿ ಎಲ್ಲರೂ ಎಲ್ಲ ವರ್ಗದವರಿಗೂ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ಬೇಕು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ತಮ್ಮ ಮೂಲಕ ಹೇಳುತ್ತಾ.